ನಮಸ್ಕಾರ ವಿದ್ಯಾರ್ಥಿಗಳೇ, ಬಿ ಎ ಪ್ರಥಮ ಸೆಮಿಸ್ಟರ್ ಓದುತ್ತಿರುವಂತಹ ಎಲ್ಲ ವಿದ್ಯಾರ್ಥಿಗಳಿಗೆ ಸ್ವಾಗತ ನನ್ನ ಚಾನಲ್ಗೆ. ನಾನು Latha raichur ಅಂತ ಹೇಳಿ ಎಲ್ರಿಗೂ ನಮಸ್ಕಾರ. ಕೊನೆಯ ನಿನ್ನೆಯ ಒಂದು ತರಗತಿಯಲ್ಲಿ ನಾವು ಅರ್ಥಶಾಸ್ತ್ರದ ಒಂದು ವ್ಯಾಪ್ತಿ, ಸ್ವರೂಪ, ವಿಧಾನಗಳು ಒಂದೊಂದಾಗಿ ಪ್ರತಿಯಾಗಿ ನಾವು ನೋಡ್ತಾ ಬಂದಿದ್ದೇವೆ, ಅಧ್ಯಯನದ ವಿಡಿಯೋಗಳನ್ನು ಮಾಡ್ತಾ ಬಂದಿದ್ದೇವೆ. ಈ ಒಂದು ನನ್ನ ವಿಡಿಯೋಗಳಿಂದ ತಮ್ಮ ಒಂದು ಪರೀಕ್ಷೆಗಳಿಗೆ ಬಹಳ ಉಪಯೋಗವಾಗಲಿ ಅಂತ ಹೇಳಿ ನಾನು ಅಂದ್ಕೊಳ್ತಾ ಇದ್ದೀನಿ. ಯಾರ ಹತ್ರ ಪುಸ್ತಕವಿಲ್ವೋ, ಯಾರ ಹತ್ರ ಕ್ಲಾಸ್ಗಳಿಗೆ ಅಟೆಂಡ್ ಆಗೋಕ್ಕೆ ಸಾಧ್ಯ ಆಗ್ತಿಲ್ವೋ ಅಂತಹವರು ಒಂದು ಫ್ರೀ ಟೈಮಲ್ಲಿ ನನ್ನ ಈ ವಿಡಿಯೋವನ್ನು ನೋಡಿ ತಾವು ಉಪಯೋಗಿಸಿಕೊಂಡು ತಮ್ಮ ಪರೀಕ್ಷೆಗಳನ್ನು ಒಳ್ಳೆ ರೀತಿಯಾಗಿ ಬರೆದು ತೇರ್ಗಡೆಯಾಗಬೇಕು, ಒಳ್ಳೆಯ ಮಾರ್ಕ್ಸ್ಗಳನ್ನು ತಗೊಳ್ಬೇಕಂತ ಹೇಳಿ ನಾನು ಇಚ್ಛಿಸುತ್ತಿದ್ದೇನೆ. ಈ ನಿನ್ನೆಯ ಕ್ಲಾ ತರಗತಿಯಲ್ಲಿ ನಾವು ಒಂದು ಅರ್ಥಶಾಸ್ತ್ರದ ವಿಧಾನಗಳನ್ನು ನೋಡಿದ್ದೇವೆ. ಈ ಹಿಂದಿನ ಒಂದು ನಾವು ಅರ್ಥ ಹಿಂದಿನ ಒಂದು ತರಗತಿಯಲ್ಲಿ ವಿಡಿಯೋದಲ್ಲಿ ನಾವು ಅರ್ಥಶಾಸ್ತ್ರದ ಅಧ್ಯಯನದ ಮಹತ್ವವನ್ನು ನೋಡೋಣ. ಈ ಅರ್ಥಶಾಸ್ತ್ರದ ಮಹತ್ವದ ಒಂದು ಅಧ್ಯಯನದ ವಿಡಿಯೋ ಮುಂದುವರಿಸೋಕ್ಕಿಂತ ಮುಂಚೆ ನನ್ನ ಒಂದು Latha raichur ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ತಮ್ಮ ಒಂದು ಎಲ್ಲ ಗೆಳೆಯ ಗೆಳೆ ಗೆಳೆಯರಿಗೆ ಈ ಒಂದು ನನ್ನ ವಿಡಿಯೋದ ತರಗತಿಗಳು ಉಪಯೋಗವಾಗಲಿ ಅಂತ ಹೇಳಿ ನಾನು ಆಶಿಸ್ತಾ ಇದ್ದೇನೆ. ಆದ್ದರಿಂದ ಇನ್ನೊಂದು ಸಾರಿ ಹೇಳ್ತಾ ಇದ್ದೇನೆ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ಒಂದು ಅರ್ಥಶಾಸ್ತ್ರದ ಅಧ್ಯಯನದೊಂದು ಮಹತ್ವ ಆಗಲಿ, ಈ ಪರೀಕ್ಷೆಗಳಿಗೆ ಬರುವಂತಹ ಪ್ರಮುಖವಾದಂತಹ ಒಂದು ಅಂಶಗಳದರ ಬಗ್ಗೆ ಇವತ್ತಿನ ತರಗತಿಯಲ್ಲಿ ನಾವು ನೋಡೋಣ. ಮೊದಲನೇದಾಗಿ ನಾವು ಅರ್ಥಶಾಸ್ತ್ರದ ಮಹತ್ವವನ್ನು ನೋಡಿದಾಗ, ಈ ಅರ್ಥಶಾಸ್ತ್ರದ ಅಂದರೆ ಏನು, ಅರ್ಥಶಾಸ್ತ್ರದ ಮಹತ್ವ ಅಂದರೆ ಏನು ಅಂತ ಹೇಳಿ ತಮಗೆ ನಾನು ಮೊದಲನೆಯಾಗಿ ಹೇಳಲು ಇಚ್ಛಿಸುತ್ತೇನೆ. ಅರ್ಥಶಾಸ್ತ್ರದ ಅಂದರೆ ಅರ್ಥಶಾಸ್ತ್ರ ಒಂದು ಆರ್ಥಿಕ ವ್ಯವಸ್ಥೆಯನ್ನು ಅಧ್ಯಯನ ಮಾಡುವಂತಹ ಶಾಸ್ತ್ರವನ್ನು ನಾವು ಅರ್ಥಶಾಸ್ತ್ರ ಅಂತ ಹೇಳ್ಬೋದು. ಅದೇ ರೀತಿಯಾಗಿ ಅರ್ಥಶಾಸ್ತ್ರದ ಅಧ್ಯಯನದ ಮಹತ್ವ ಅಂತ ಹೇಳಿದರೆ, ನಾವು ಅರ್ಥಶಾಸ್ತ್ರ ಅಧ್ಯಯನ ಮಾಡೋದ್ರಿಂದ ನಮಗೆ ಏನೇನು ಉಪಯೋಗ ಆಗುತ್ತೆ, ಪ್ರಾಮುಖ್ಯತೆ ಇದೆ ಅಂತ ಹೇಳಿ ಹೇಳೋದ್ರ ಬಗ್ಗೆ ವಿವರಣೆಯನ್ನಂತೂ ನೀಡುವಂತಹ ಒಂದು ಅಂಶಗಳನ್ನೇ ನಾವು ಅಧ್ಯಯನ ಇದು ಅರ್ಥಶಾಸ್ತ್ರದ ಮಹತ್ವದ ಅಧ್ಯಯನ ಅಂತೇಳಿ ನಾವು ಹೇಳ್ಬೋದು. ಈ ಒಂದು ಅರ್ಥಶಾಸ್ತ್ರದ ಅಧ್ಯಯನದ ಮಹತ್ವಗಳಲ್ಲಿ ಬಹಳಷ್ಟು ಪಾಯಿಂಟ್ಸ್ ಇದ್ದಾವೆ. ಆ ಪಾಯಿಂಟ್ಸ್ಗಳನ್ನು ಇಲ್ಲಿ ಎಷ್ಟು ಜಾಗವಾಗುತ್ತೋ ಅಷ್ಟು ಒಂದೊಂದಾಗಿ ನಾನು ನಿಮಗೆ ಇಲ್ಲಿ ಮೆನ್ಷನ್ ಮಾಡಿ ಅದರ ವಿವರಣೆಯನ್ನು ನಾನು ನೀಡ್ತಾ ಹೋಗ್ತೇನೆ. ತಾವು ತಪ್ಪದೇ ಈ ಒಂದು ವಿ ಪಾಯಿಂಟ್ಸನ್ನು ಮೆನ್ಷನ್ ಮಾಡಿಕೊಂಡು ಆ ವಿವರಣೆ ಬಗ್ಗೆ ಗಮನ ಕೊಟ್ಟು ಕೇಳಿ ತಾವು ಸ್ವತಃ ಒಂದು ಪರೀಕ್ಷೆಯಲ್ಲಿ ಬರೆಯೋ ಒಂದು ಇದರಲ್ಲಿ ಆಗಲಿ ಅಂತ ಹೇಳಿ ನಾನು ಅಂದ್ಕೊಳ್ಳಕತ್ತೀನಿ. ಆದ್ದರಿಂದ ಈಗ ನಾವು ಅರ್ಥಶಾಸ್ತ್ರದ ಅಧ್ಯಯನದ ಮಹತ್ವದ ಬಗ್ಗೆ ಹೇಳಬೇಕಾದ್ರೆ, ಕೆಲವೊಂದು ಅಧ್ಯಯನದ ಮಹತ್ವಗಳು ಕೆಲವು ಪಾಯಿಂಟ್ಸ್ಗಳನ್ನು ಒಳಗೊಂಡಿದೆ. ಆ ಪಾಯಿಂಟ್ಸ್ಗಳನ್ನು ನೋಡಬೇಕಾದ್ರೆ ಮಾ ಮಾನಸಿಕ ತರಬೇತಿ, ಆರ್ಥಿಕ ಸಮಸ್ಯೆಗಳ ಪರಿಹಾರ, ಸಂಪನ್ಮೂಲಗಳ ಸದುಪಯೋಗ, ನಾಗರಿಕ ಯೋಗ್ಯ ನಾಗರಿಕರ ಸೃಷ್ಟಿ, ಆರ್ಥಿಕ ನೀತಿ ನಿರೂಪಣೆ, ವ್ಯಾವಹಾರಿಕ ಮಹತ್ವ, ಉತ್ತಮ ಬಾಂಧವ್ಯ, ಪರಸ್ಪರಾವಲಂಬನೆ, ಈ ರೀತಿಯಾಗಿ ಅನೇಕ ಒಂದು ಅಂಶಗಳ ಮಹತ್ವದ ಅಂಶಗಳು ಒಳಗೊಂಡಿವೆ. ಈಗ ನಾವು ಮೊದಲನೇದಾಗಿ ನೋಡಬೇಕಾದರೆ ಮಾನಸಿಕ ತರಬೇತಿ. ಒಂದನೆಯದಾಗಿ ಮಾನಸಿಕ ತರಬೇತಿ. ಮಾನಸಿಕ ತರಬೇತಿ. ಎರಡನೆಯದಾಗಿ ಆರ್ಥಿಕ ಸಮಸ್ಯೆಗಳ ಪರಿಹಾರ. ಆರ್ಥಿಕ ಸಮಸ್ಯೆಗಳ ಪರಿಹಾರ. ಸಂಪನ್ಮೂಲಗಳ ಸದುಪಯೋಗ. ಸದುಪಯೋಗ. ಆರ್ಥಿಕ ನೀತಿ ನಿರೂಪಣೆ, ಆರ್ಥಿಕ ನೀತಿಗಳ ನಿರೂಪಣೆ. ನೀತಿಗಳ ನಿರೂಪಣೆ. ಇದು ಹತ್ತು ಅಂಕದ ಪ್ರಶ್ನೆ. ಇದು ಹತ್ತು ಅಂಕದ ಪ್ರಶ್ನೆ. ಈ ಹತ್ತು ಅಂಕಗಳ ಪ್ರಶ್ನೆಗೆ ಬಂದೇ ಬರುತ್ತೆ. ಹಾಗಾಗಿ ಪಾಯಿಂಟ್ಸ್ನು ಬಹಳಷ್ಟಿದ್ದಾವೆ. ಹತ್ತು ಅಂಕಗಳ ಒಂದು ಪಾಯಿಂಟ್ಸ್ಗಳನ್ನು ತಾವು ಒಂದು ನೆನಪಿನಲ್ಲಿ ಇಟ್ಕೊಂಡು ನೋಟ್ಸ್ ಮಾಡಿಕೊಂಡು ಓದ್ಕೊಂಡ್ರೆ ಅದರ ವಿವರಣೆಯನ್ನು, ನಾನು ಹೇಳೋ ಒಂದು ವಿವರಣೆಯನ್ನು ತಾವು ಗಮನ ಕೊಟ್ಟು ಕೇಳಿ ತಮ್ಮ ಪರೀಕ್ಷೆಯಲ್ಲಿ ಬರೆದ್ರೆಗಿನ ಹತ್ತು ಅಂಕಗಳಿಗೆ ಹತ್ತು ಅಂಕದ್ದು ತಗೊಳ್ಳೋದು ಮಾತ್ರ ಖಂಡಿತ. ಹಾಗಾಗಿ ಇದನ್ನು ಯಾವುದೇ ಯಾವುದೇ ಒಂದು ಇದರ ಕಾರಣಗಳಿಂದಾಗಲಿ ತಾವು ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕಂಟಿನ್ಯೂಸ್ ಆಗಿ ನೋಡಿ ಈ ಒಂದು ಅರ್ಥಶಾಸ್ತ್ರದ ಅಧ್ಯಯನದ ಮಹತ್ವ ಏನು ಅಂತೇಳಿ ತಿಳ್ಕೊಳ್ಳಿ. ಯಾವುದೇ ಕಾರಣಕ್ಕೆ ವಿಡಿಯೋವನ್ನು ಸ್ಕಿಪ್ ಮಾಡಬೇಡಿ. ಯಾಕೆಂದರೆ ಅರ್ಧಕ್ಕೆ ಕೇಳಿದಾಗ, ಅರ್ಧಕ್ಕೆ ನೋಡಿದಾಗ, ಯಾವುದೇ ಆಗಲಿ ಅರ್ಧವನ್ನು ಮಾಡಿದ ಅರ್ಧ ಕೆಲಸಗಳನ್ನು ಮಾಡಿದಾಗ ಅರ್ಥವಾಗದೇ ಇರುವಂಥದ್ದು. ಆದ್ದರಿಂದ ತಾವು ಪೂರ್ಣ ವಿವ ಒಂದು ವಿಡಿಯೋವನ್ನು ನೋಡಿ ಈ ಅರ್ಥಶಾಸ್ತ್ರದ ಅಧ್ಯಯನದ ಮಹತ್ವದ ಬಗ್ಗೆ ತಿಳ್ಕೊಳ್ಳಿ. ವ್ಯಾವಹಾರಿಕ ಮಹತ್ವ.
ಇಲ್ಲಿ ನಾನು ಒಂದು ಆರು ಪಾಯಿಂಟ್ಸನ್ನು ಬರೆದಿದ್ದೇನೆ, ಯಾಕಂದರೆ ಸ್ಥಳವಿಲ್ಲ, ಹಾಗಾಗಿ ಜಾಗವಿಲ್ಲ. ಈ ಒಂದು ಆರು ಪಾಯಿಂಟ್ಸ್ಗಳನ್ನು ತಾವು ಮೆನ್ಷನ್ ಮಾಡಿಕೊಳ್ಳಿ. ನಾನು ಈಗ ಇದರ ಒಂದೊಂದು ಅರ್ಥವಾಗಿ ತಿಳಿಸ್ತಾ ಹೋಗ್ತೇನೆ ನಿಮಗೆ. ಮಾನಸಿಕ ತರಬೇತಿ. ಅರ್ಥಶಾಸ್ತ್ರದ ಅಧ್ಯಯನವು ಉತ್ತಮ ಮಾನಸಿಕ ತರಬೇತಿ ನೀಡುತ್ತದೆ. ಕ್ಲಿಷ್ಟಗೊಂಡಿರುವ ಆಧುನಿಕ ಆರ್ಥಿಕ ವ್ಯವಸ್ಥೆಗೆ ಹೇಗೆ ಕಾರ್ಯನಿರ್ವಹಿಸುತ್ತದೆ ಎಂಬುದು ಇದರಿಂದ ಅರ್ಥವಾಗುವ ಅರ್ಥಶಾಸ್ತ್ರದ ಅಧ್ಯಯನದಿಂದ ಮಾನವನ ತಾರ್ಕಿಕ ಮತ್ತು ವಿವೇಚನಾ ಶಕ್ತಿ ಬೆಳೆಯುತ್ತದೆ. ಆರ್ಥಿಕ ಪರಿಕಲ್ಪನೆಗಳನ್ನು ನಾವು ತಿಳಿದುಕೊಂಡಾಗ ನಮ್ಮ ಮನಸ್ಸಿನಲ್ಲಿ ಎಲ್ಲ ಗೊಂದಲ, ಅನುಮಾನಗಳಿಗೆ ಸೂಕ್ತ ಉತ್ತರ ದೊರೆಯುತ್ತದೆ. ಏನು ಅಂದರೆ ನಮಗೆ ಅರ್ಥಶಾಸ್ತ್ರದ ಒಂದು ಅಧ್ಯಯನದ ಪರಿಕಲ್ಪನೆ ಇಲ್ಲ ಇಲ್ಲ ಅನ್ನ ಅಂದಮೇಲೆ ಅದರ ಬಗ್ಗೆ ಅಧ್ಯಯನ ಮಾಡಬೇಕಾಗತ್ತೆ. ಅಧ್ಯಯನ ಮಾಡಿದ ಮೇಲೇ ಈ ಅರ್ಥಶಾಸ್ತ್ರ ಅಂದರೆ ಏನು, ಆರ್ಥಿಕ ವ್ಯವಸ್ಥೆ ಅಂದರೆ ಏನು, ಹೊರಗಡೆ ಆರ್ಥಿಕ ವ್ಯವಸ್ಥೆ ಹೇಗಿದೆ, ಹೇಗೆ ನಡೆಯುತ್ತಿದೆ ಅನ್ನುವುದರ ಒಂದು ವಿಚಾರಣೆ ನಮಗೆ ತಿಳಿದ ಮೇಲೆ ನಾವು ಒಂದು ಮಾನಸಿಕವಾಗಿ ಆರ್ಥಿಕವಾಗಿ ದೃಢರಾಗುತ್ತೇವೆ, ಒಂದು ಆರ್ಥಿಕ ಅಧ್ಯಯನದಿಂದ ದೃಢವಾಗುತ್ತೇವೆ. ಆದ್ದರಿಂದ ಮಾನಸಿಕ ತರಬೇತಿ ನಮಗೆ ಈ ಅರ್ಥಶಾಸ್ತ್ರದ ಅಧ್ಯಯನದಿಂದ ದೊರೆಯುತ್ತದೆ ಅಂತ ಹೇಳಿ ಕೇಸಿ ನಮಗೆ ಈ ಅರ್ಥಶಾಸ್ತ್ರದ ಅಧ್ಯಯನದ ಮಹತ್ವ ಹೇಳ್ತಾ ಇದೆ. ಏನು ಅಂದರೆ ಇನ್ನೊಮ್ಮೆ ಆಗಿ ಹೇಳ್ತಾ ಇದ್ದೀನಿ ತಮಗೆ, ಯಾಕಂದರೆ ಇದು ಹತ್ತು ಅಂಕಗಳಿಗೆ ಬರುತ್ತೆ. ಒಂದೊಂದು ಪಾಯಿಂಟ್ಸ್ ಅದರ ಬಗ್ಗೆ ತಾವು ಒಂದು ಅರ್ಥ ವಿವರಣೆ ತಿಳ್ಕೊಂಡ್ರೆ ತಾವು ಸ್ವತಃ ವಿವರಣೆಯನ್ನು ನೀಡಬಲ್ಲರು. ಹಾಗಾಗಿ ಮಾನಸಿಕ ತರಬೇತಿ ಅಂದರೆ ನಮಗೆ ಅರ್ಥ ವ್ಯವಸ್ಥೆಯ ಬಗ್ಗೆ, ಆರ್ಥಿಕ ವ್ಯವಸ್ಥೆಯ ಬಗ್ಗೆ, ಹೊರಗಡೆ ನಡೆಯುತ್ತಿರುವಂತಹ ಆರ್ಥಿಕ ವ್ಯವಹಾರಗಳ ಬಗ್ಗೆ ವಿಚಾರಣೆ ಮಾಡಿದಾಗ ವಿವೇಚನೆಗಳನ್ನು ವಿ ವಿವರಣೆಯನ್ನು ನಮಗೆ ಈ ಅಧ್ಯಯನ ನೀಡುತ್ತದೆ. ನೀಡಿದಾಗ ನಮಗೆ ಈ ಆರ್ಥಿಕದ ಒಂದು ಅದ್ ವ್ಯವಸ್ಥೆಯ ಬಗ್ಗೆ ನಾವು ವಿಚಾರಣೆ ಮಾಡಿದಾಗ, ವಿಚಾರಣೆಯನ್ನು ತಿಳ್ಕೊಂಡಾಗ ಮಾನಸಿಕವಾಗಿ ಅರ್ಥವ್ಯವಸ್ಥೆಯ ಬಗ್ಗೆ, ಅರ್ಥ ಅರ್ಥಶಾಸ್ತ್ರದ ಅಧ್ಯಯನದ ಬಗ್ಗೆ ದೃಢರಾಗುತ್ತೇವೆ. ದೃಢರಾದಾಗ ನಮಗೆ ಏನಾಗುತ್ತೆ, ಈ ಅರ್ಥವ್ಯವಸ್ಥೆಯಿಂದ ಮಾನಸಿಕ ಒಂದು ತರಬೇತಿ ನಮಗೆ ದೊರೆಯುತ್ತೆ ಅಂತೇಳಿ ಅರ್ಥಶಾಸ್ತ್ರದ ಅಧ್ಯಯನದ ಮಹತ್ವ ನಮಗೆ ತಿಳಿಸ್ತಾ ಇದೆ. ಎರಡನೆಯದಾಗಿ ಆರ್ಥಿಕ ಸಮಸ್ಯೆಗಳ ಪರಿಹಾರ. ಆಧುನಿಕ ಆರ್ಥಿಕ ವ್ಯವಸ್ಥೆಗಳು ಎದುರಿಸುತ್ತಿರುವ ಆರ್ಥಿಕ ಸಮಸ್ಯೆಗಳಾದ ಬಡತನ, ನಿರುದ್ಯೋಗ, ಆದಾಯ ಅಸಮಾನತೆ, ಹಸಿವು, ದಾರಿದ್ರ್ಯ, ಸುಸ್ಥಿರ ಅಭಿವೃದ್ಧಿ ಸಾಧನೆಯ ಹವಾಮಾನ ಬದಲಾವಣೆಯ ಅನಾಹುತಗಳು ಮುಂತಾದ ಸಮಸ್ಯೆಗಳ ಕಾರಣ ಪರಿಣಾಮಗಳನ್ನು ತಿಳಿದು ಅವುಗಳನ್ನು ಬಗೆಹರಿಸಲು ಸೂಕ್ತ ಪರಿಹಾರ ಕಂಡು ನಮಗೆ ಅರ್ಥಶಾಸ್ತ್ರದ ಅಧ್ಯಯನವು ಸಾಧ್ಯವಾಗಿದೆ. ಈ ಅರ್ಥಶಾಸ್ತ್ರ ಆರ್ಥಿಕ ಸಮಸ್ಯೆಗಳ ಪರಿಹಾರ ನಿನ್ನೆ ನಾವು ಸಮಗ್ರ ಅರ್ಥಶಾಸ್ತ್ರವನ್ನು ನೋಡಿದಾಗ, ಅರ್ಥಶಾಸ್ತ್ರದ ವಿಧಾನವಾದ ಸಮಗ್ರ ಅರ್ಥಶಾಸ್ತ್ರದ ಒಂದು ವಿಧಾನವನ್ನು ನೋಡಿದಾಗ ಆ ಒಂದು ಪ್ರಾಮುಖ್ಯತೆಯಲ್ಲಿ ಕೂಡ ಈ ಆರ್ಥಿಕ ಸಮಸ್ಯೆಗಳ ಪರಿಹಾರವೆಂಬ ಒಂದು ಅಂಶವು ನಾವು ನೋಡಿದ್ದೀವಿ. ಏನು ಅಂತ ಹೇಳಿದರೆ, ನಾವು ಈ ಅರ್ಥಶಾಸ್ತ್ರದ ಅಧ್ಯಯನದ ಮಹತ್ವ ಏನು ದೊರೆಯುತ್ತೆ ಅಂದರೆ ಒಂದು ಆರ್ಥಿಕ ಸಮಸ್ಯೆಗಳ ಪರಿಹಾರ ಕೂಡ ಕಂಡುಕೊಂಡು ಕಂಡುಕೊಡುತ್ತದೆ ನಮಗೆ.
ಅರ್ಥವ್ಯವಸ್ಥೆಯಲ್ಲಿ ಒಂದು ಆರ್ಥಿಕ ವ್ಯವಸ್ಥೆ ಅಭಿವೃದ್ಧಿ ಹೊಂದಬೇಕಾದ್ರೆ ಅಥವಾ ಅಭಿವೃದ್ಧಿಯಿಂದ ಹಿಂದೆ ಇದೆ ಅಂತ ಹೇಳಿದರೆ ಅದಕ್ಕೆ ಬಹಳಷ್ಟು ಕಾರಣಗಳಿವೆ. ಏನು ಅಂದರೆ ನಮ್ಮ ಜನರ ಬಡತನ, ಜನಸಂಖ್ಯೆ ಹೆಚ್ಚಳ, ಉದ್ಯೋಗ ಇರದೇ ಇರುವುದು, ಮಧ್ಯವರ್ತಿಗಳು, ಅನಾರೋಗ್ಯ, ಇನ್ನು ಮುಂತಾದಂತಹ ಒಂದು ಕಾರಣಗಳಿಂದ ನಮ್ಮ ದೇಶದ ಆರ್ಥಿಕ ಅಭಿವೃದ್ಧಿ ಆಗದೇ ಇರುವುದು. ಆಗದೇ ಇರುವಂತಹ ಈ ಸಮಸ್ಯೆಗಳನ್ನು ಹೇಗೆ ಬಗೆಹರಿಸಬೇಕು, ಹೇಗೆ ಪರಿಹರಿಸಬೇಕು, ಹೇಗೆ ಆರ್ಥಿಕ ಅಭಿವೃದ್ಧಿಯನ್ನು ಮಾಡಬೇಕು ಎಂಬ ಒಂದು ಸಮಸ್ಯೆಗಳನ್ನು ಪರಿಹರಿಸುತ್ತೆ ಯಾವುದು? ಅರ್ಥಶಾಸ್ತ್ರದ ಅಧ್ಯಯನ. ಅರ್ಥಶಾಸ್ತ್ರದ ಅಧ್ಯಯನ ಆರ್ಥಿಕ ಆರ್ಥಿಕ ಒಂದು ಅಭಿವೃದ್ಧಿಗೆ ಇರುವಂತಹ ಒಂದು ಸಮಸ್ಯೆಗಳ ಒಂದು ಪರಿಹಾರಗಳನ್ನು ನೀಡುತ್ತೆ. ಆ ಸಮಸ್ಯೆಗಳೆಂದರೆ ಬಡತನ, ನಿರುದ್ಯೋಗ, ಅನಾರೋಗ್ಯ, ಜನಸಂಖ್ಯೆ ಹೆಚ್ಚಳ, ಸುಸ್ಥಿರ ಅಭಿವೃದ್ಧಿ, ಈ ಥರ ಎಲ್ಲ ಒಂದು ಸಮಸ್ಯೆಗಳನ್ನು ಪರಿಹಾರ ನಮಗೆ ಈ ಅರ್ಥಶಾಸ್ತ್ರದ ಅಧ್ಯಯನದಿಂದ ದೊರೆಯುತ್ತದೆ. ಈಗ ನಾವು ಮೂರನೆಯದಾಗಿ ನೋಡಿದಾಗ ಸಂಪನ್ಮೂಲಗಳ ಸದುಪಯೋಗ. ಸಂಪನ್ಮೂಲಗಳನ್ನು ಯಾವ ರೀತಿ ಬಳಸಬೇಕು, ಯಾವ ರೀತಿ ನಾವು ಉಪಯೋಗಿಸ್ಕೊಳ್ಬೇಕು ಅಂತೇಳಿ ನಮಗೆ ಈ ಅರ್ಥಶಾಸ್ತ್ರವು ತಿಳಿಸಿಕೊಡುತ್ತದೆ. ಮಿತವಾದ ಸಂಪನ್ಮೂಲಗಳನ್ನು ದಕ್ಷವಾಗಿ ಬಳಸಿಕೊಂಡರೆ ಮಾತ್ರ ಮಾನವ ಅಪರಿಮಿತ ಬಯಕೆಗಳನ್ನು ತೃಪ್ತಿಪಡಿಸುವುದು ಸಾಧ್ಯವಾಗುತ್ತದೆ. ಅರ್ಥಶಾಸ್ತ್ರ ಮಿತವಾದ ಸಂಪನ್ಮೂಲಗಳ ಹೇಗೆ ದಕ್ಷವಾಗಿ ಬಳಸಬೇಕು ಎಂಬುದನ್ನು ತಿಳಿಸಿಕೊಡುತ್ತದೆ. ಏನು ಅಂದರೆ ದ ಮಿತವಾದ ಒಂದು ಸಂಪನ್ಮೂಲಗಳಿಂದ ದಕ್ಷ ಒಂದು ಉಪಯೋಗಗಳನ್ನು, ದಕ್ಷ ಒಂದು ಬಳಸಿಕೊಂಡು ಹೇಗೆ ನಾವು ಉತ್ಪನ್ನಗಳ ಉತ್ಪ ಉತ್ಪಾದನೆಗಳನ್ನು ಮಾಡಬೇಕು ಎನ್ನುವುದರ ಬಗ್ಗೆ ನಮಗೆ ಈ ಒಂದು ಅರ್ಥಶಾಸ್ತ್ರ ಅಧ್ಯಯನ ತೋರಿಸಿಕೊಡುತ್ತೆ. ಅಂದರೆ ಸಂಪನ್ಮೂಲಗಳು ಮಿತವಾಗಿರುತ್ತೆ. ಆ ಮಿತವಾದ ಸಂಪನ್ಮೂಲಗಳನ್ನು ದಕ್ಷ ಪ್ರಣ ಪ್ರಮಾಣದಲ್ಲಿ, ಹೆಚ್ಚಿನ ಪ್ರಮಾಣದಲ್ಲಿ ಹೇಗೆ ಅವುಗಳನ್ನು ಉಪಯೋಗಿಸ್ಕೊಳ್ಬೇಕು, ಉಪಯೋಗಿಸ್ಕೊಂಡು ಜನರ ಒಂದು ಆಸೆಗಳನ್ನು ಈಡೇರಿಸಬೇಕು ಅಂತ ಹೇಳಿ ಕೇಸಿ ನಮಗೆ ಈ ಅರ್ಥಶಾಸ್ತ್ರ ಅಧ್ಯಯನದ ಮಹತ್ವವನ್ನು ತಿಳಿಸಿಕೊಡುತ್ತೆ. ಇನ್ನು ನಾಲ್ಕನೆಯದಾಗಿ ಆರ್ಥಿಕ ನೀತಿಗಳ ನಿರೂಪಣೆ. ಆರ್ಥಿಕ ನೀತಿಗಳು, ಹಣಕಾಸಿನ ನೀತಿಗಳ ಬಗ್ಗೆ ನಿರೂಪಣೆಯನ್ನು ನಮಗೆ ಅರ್ಥಶಾಸ್ತ್ರದ ಅಧ್ಯಯನದ ಮಹತ್ವವು ನೀಡುತ್ತದೆ. ಆರ್ಥಿಕ ನೀತಿಗಳು ಯಾ ಏಕೆ ನಮಗೆ ನಿರೂಪಣೆಯ ನೀಡುತ್ತ ನೀಡುತ್ತವೆ ಅಂತ ಹೇಳಿದರೆ, ಏಕೆ ನೀತಿಗಳು ಜಾರಿಗೆ ಬರುತ್ತವೆ ಅಂತ ಹೇಳಿದರೆ, ಆರ್ಥಿಕವಾಗಿ ನಮ್ಮ ದೇಶವು ಹಿಂದುಳಿದಾಗ ಹೇಗೆ ಅಭಿವೃದ್ಧಿ ಹೊಂದಬೇಕು ಅಂತ ಹೇಳಿ ನಮಗೆ ಕೆಲವು ಯೋಜನೆಗಳನ್ನು ಜಾರಿಗೆ ತರಲಾಗುತ್ತೆ. ಈ ಆರ್ಥಿಕ ವ್ಯವಸ್ಥೆ ಅಭಿವೃದ್ಧಿಯ ಸಲುವಾಗಿ ಆರ್ಥಿಕ ನೀತಿಗಳನ್ನು ಜಾರಿಗೆ ತರುತ್ತೆ. ಆ ನೀತಿಗಳನ್ನು ಹೇಗೆ ನಿರೂಪಣೆ ಮಾಡಬೇಕು ಅಂತೇಳಿ ನಮಗೆ ಅರ್ಥಶಾಸ್ತ್ರ ಅಧ್ಯಯನದ ಮಹತ್ವ ನೀಡುತ್ತದೆ. ಯೋಗ್ಯ ನಾಗರಿಕರ ಸೃಷ್ಟಿ. ನಮ್ಮ ಒಂದು ರಾ.
ನಾಗರಿಕರು, ನಮ್ಮ ಭಾರತದ ದೇಶದ ನಾಗರಿಕರು ಹೇಗೆ ಯೋಗ್ಯರಾಗಬೇಕು ಅಂತ ಹೇಳಿ ಕೇಸಿ ಈ ಒಂದು ಅರ್ಥಶಾಸ್ತ್ರದ ಅಧ್ಯಯನವು ನಮಗೆ ತಿಳಿಸುತ್ತದೆ. ಆರೋಗ್ಯ ಜವಾಬ್ದಾರಿಯುತ ಸಂವೇದನಾಶೀಲ ನಾಗರಿಕರು ಸೃಷ್ಟಿಸುತ್ತದೆ. ಆರ್ಥಿಕ ಅರಿವಿಲ್ಲದ ವ್ಯಕ್ತಿ ಯೋಗ್ಯ ನಾಗರಿಕನಾಗಲು ಅರ್ಥ ಸಾಧ್ಯವಿಲ್ಲ. ಯೋಗ್ಯ ನಾಗರಿಕನಿದ್ದಲ್ಲಿ ಸರ್ಕಾರಗಳು ಸುಸೂತ್ರವಾಗಿ ಕಾರ್ಯನಿರ್ವಹಿಸುತ್ತದೆ ಹೋಗಬಹುದು. ಪ್ರತಿಯೊಬ್ಬ ವ್ಯಕ್ತಿಯು ಹೇಗೆ ಯೋಗ್ಯ, ಆರ್ಥಿಕವಾಗಿ ಹೇಗೆ ಅಭಿವೃದ್ಧಿ ಹೊಂದಬೇಕು, ಅನಾರೋಗ್ಯದಿಂದ ಯಾವ ರೀತಿ ಯೋಗ್ಯನಾಗಬೇಕು, ಯಾವ ರೀತಿ ನಾವು ಯೋಗ್ಯ ಒಂದು ನಾಗರಿಕನಾಗಿ ನಮ್ಮ ದೇಶದಲ್ಲಿ ಜೀವನವನ್ನು ನಡೆಸಬೇಕು ಅಂಥೇಳಿ ಆ ನಾಗರಿಕರ ಸೃಷ್ಟಿಯನ್ನು ನಮಗೆ ಅರ್ಥಶಾಸ್ತ್ರದ ಅಧ್ಯಯನ ನೀಡುತ್ತೆ. ಇನ್ನು ಆರನೇದಾಗಿ ವ್ಯವಹಾರಿಕ ಮಹತ್ವ. ವ್ಯವಹಾರಿಕ ಮಹತ್ವ ಅಂತ ಹೇಳಿದರೆ ಅರ್ಥಶಾಸ್ತ್ರದ ವ್ಯವಹಾರಿಕ ಮಹತ್ವವುಳ್ಳ ಪ್ರಮುಖ ಅಧ್ಯಯನ ವಿಭಾಗವಾಗಿದೆ. ಅರ್ಥಶಾಸ್ತ್ರದ ಅಧ್ಯಯನ ಮಾಡುವ ಮಾಡೋ ಹೊತ್ತಿನಲ್ಲಿ ಅಥವಾ ಆರ್ಥಿಕ ವ್ಯವಸ್ಥೆ ನಡೆಯೋ ಒಂದು ಟೈಮಲ್ಲಿ ಏನಂದರೆ ವ್ಯವಹಾರಿಕ ನಡೀತಾ ಇರುತ್ತೆ, ವ್ಯಾಪಾರ ನಡೀತಾ ಇರುತ್ತೆ. ಆ ವ್ಯಾಪಾರ ಹೇಗೆ ನಡೆಯುತ್ತೆ, ರೈತರಲ್ಲಿ, ಶಿಕ್ಷಕರಲ್ಲಿ, ವ್ಯಾಪಾರಗಳಲ್ಲಿ, ಕಾರ್ಮಿಕರಲ್ಲಿ ನಡೆಯುವಂತಹ ಒಂದು ವ್ಯವಹಾರವನ್ನು ನಮಗೆ ಈ ಅರ್ಥಶಾಸ್ತ್ರದ ಮಹತ್ವವು ತಿಳಿಸಿಕೊಡುತ್ತೆ. ನಾವು ಇಲ್ಲಿಗೆ ಈ ಒಂದು ಆರು ಪಾಯಿಂಟ್ಗಳ ಬಗ್ಗೆ ಮೇಲೆ ಬರೆದುಕೊಂಡು ನಾವು ಅದರಗಳ ವಿವರಣೆಯನ್ನು ನೋಡಿದ್ದೀವಿ. ಈಗ ಇನ್ನು ಮುಂದಿನ ಒಂದು ಪಾಯಿಂಟ್ಗಳನ್ನು ನೋಡಿ ವಿವರಣೆಯನ್ನು ನೋಡೋಣ. ಯಾಕಂದರೆ ಇದು ಹತ್ತು ಮಾರ್ಕ್ಸಿಗೆ ಬರುವಂತಹ ಒಂದು ಪ್ರಶ್ನೆಗೆ ಉತ್ತರ. ಹಾಗಾಗಿ ಪ್ರ ಪಾಯಿಂಟ್ಸ್ ಕೂಡ ಬಹಳಷ್ಟು ಇದ್ದಾವೆ. ಹತ್ತು ಮಾರ್ಕ್ಸಿಗೆ ಐದು ಆರು ಪಾಯಿಂಟ್ ಬರೆದ್ರೆ ನಮಗೆ ಅಷ್ಟೇ ಐದು ಮಾರ್ಕ್ಸೇ ಸಿಗುತ್ತೆ. ಹೆಚ್ಚಿನ ಒಂದು ಹತ್ತು ಮಾರ್ಕ್ಸಿಗೆ ಹತ್ತು ಮಾರ್ಕ್ಸ್ ಆಗಲಿ ಒಂಬತ್ತು ಮಾರ್ಕ್ಸ್ ಆಗಲಿ ಸಿಗುವುದಿಲ್ಲ. ಹಾಗಾಗಿ ನಾವು ಹೆಚ್ಚಿನ ಪಾಯಿಂಟ್ಸನ್ನು ಇಲ್ಲಿ ಮೆನ್ಷನ್ ಮಾಡಬೇಕಾಗುತ್ತೆ. ಆದ್ದರಿಂದ ನಾವು ಇನ್ನು ಮುಂದೆ ಇರುವಂತಹ ಪಾಯಿಂಟ್ಸ್ಗಳನ್ನು, ಅಂಶಗಳನ್ನು ನೋಡಿ ನಾವು ಈ ಅರ್ಥಶಾಸ್ತ್ರದ ಅಧ್ಯಯನದ ಮಹತ್ವದ ಬಗ್ಗೆ ಇನ್ನೂ ನೋಡಿ ಇನ್ನೂ ವಿವರಿಸ್ ವಿವರಣೆಯನ್ನು ನಾವು ತಿಳಿದುಕೊಂಡು ಈ ಹತ್ತು ಅಂಕಗಳಿಗೆ ಉತ್ತರವನ್ನು ನೀಡಲು ಯೋಗ್ಯರಾಗೋಣ ಅಂತೇಳಿ ತಮ್ಮಲ್ಲಿ ತಿಳಿಸುತ್ತಿದ್ದೇನೆ. ಈಗ ಮುಂದಿನ ಅಂಶವನ್ನು ನೋಡೋಣ ನಾವು. ಏಳನೇ ಅಂಶ ಉತ್ತಮ ಬಾಂಧವ್ಯ. ಏಳನೇ ಅಂಶ ಉತ್ತಮ ಬಾಂಧವ್ಯ. ಉತ್ತಮ ಬಾಂಧವ್ಯ. ಎಂಟನೆಯದಾಗಿ ಪರಸ್ಪರಾವಲಂಬನೆ. ಪರಸ್ಪರ ಅವಲಂಬನೆ. ಒಂಬತ್ತನೆಯದಾಗಿ ಹಿಂದುಳಿದ ದೇಶಗಳಿಗೆ ವಿಶೇಷ ಮಹತ್ವ. ಹಿಂದುಳಿದ ದೇಶಗಳಿಗೆ ವಿಶೇಷ ಮಹತ್ವವನ್ನು ನೀಡುತ್ತದೆ. ಹತ್ತನೆಯದಾಗಿ ವಿವಿಧ ದೇಶಗಳ ನಡುವೆ ಸಹಕಾರ. ಸಹಕಾರ. ಆರ್ಥಿಕ ಅಭಿವೃದ್ಧಿ ಸಾಧನೆ. ಆರ್ಥಿಕ ಅಭಿವೃದ್ಧಿ ಸಾಧನೆ. ತಂತ್ರಜ್ಞಾನ ವರ್ಗಾವಣೆ. ವರ್ಗಾವಣೆ ಏನು ಅಂದರೆ ಇಲ್ಲಿ ಇನ್ನೂ ಆರು ಪಾಯಿಂಟ್ಸನ್ನು ನಾನು ಇಲ್ಲಿ ಮೆನ್ಷನ್ ಮಾಡಿದ್ದೇನೆ. ಈಗ ನಾವು ಏಳನೇ ಒಂದು ವಿವರಣೆಯನ್ನು ನೋಡೋಣ. ಉತ್ತಮ ಬಾಂಧವ್ಯ. ಸರ್ಕಾರ ಮತ್ತು ಪ್ರಜೆಗಳ ನಡುವೆ ಹಾಗೂ ವಿವಿಧ ಪ್ರಜೆಗಳ ನಡುವೆ ಉತ್ತಮ ಬಾಂಧವ್ಯ ಬೆಳೆಸಲು ಅರ್ಥಶಾಸ್ತ್ರವು ತುಂಬ ಸಹಕಾರಿಯಾಗಿದೆ. ವಿವಿಧ ಕ್ಷೇತ್ರಗಳ ನಡುವೆ ಹೊಂದಾಣಿಕೆ, ಬೇಡಿಕೆ, ಪೂರೈಕೆ ನಡುವೆ ಸಮತೋಲನ ಕಾಪಾಡುವುದು ಅರ್ಥಶಾಸ್ತ್ರದ ಅಧ್ಯಯನದಿಂದ ಸಾಧ್ಯವಾಗುತ್ತಿವೆ. ಏನಂದರೆ ಸರ್ಕಾರ ಮತ್ತು ಜನರ ನಡುವೆ ಇರುವಂತಹ ಒಂದು ಆರ್ಥಿಕ ವ್ಯವಸ್ಥೆಯ ಬಗ್ಗೆ ನಾವು ಅಧ್ಯಯನ ಮಾಡಬೇಕಾದ್ರೆ ಆ ಒಂದು ಬಾಂಧವ್ಯಗಳ ಬಗ್ಗೆ ನಮಗೆ ಈ ಅರ್ಥಶಾಸ್ತ್ರವು ತಿಳಿಸಿಕೊಡುತ್ತದೆ. ಪರಸ್ಪರಾವಲಂಬನೆ. ಪರಸ್ಪರ ಅವಲಂಬನೆ ಅಂದರೆ ಅರ್ಥಶಾಸ್ತ್ರದ ಅಧ್ಯಯನವು ಹೇಗೆ ವಿವಿಧ ವ್ಯಕ್ತಿಗಳು ಮತ್ತು ವಿವಿಧ ದೇಶಗಳ ಪರಸ್ಪರ ಅವಲಂಬಿತವಾಗಿವೆ ಅಂತ ಹೇಳಿ ನಮಗೆ ಅದನ್ನು ತಿಳಿಸಿಕೊಡುತ್ತೆ. ಈಗ ಕೆಲವೊಂದು ಉತ್ಪಾದನೆಗಳ ಮೇಲೆ ಒಂದು ದೇಶದ ಮೇಲೆ ಇನ್ನೊಂದು ದೇಶವು ಪರಸ್ಪರ ಅವಲಂಬನೆಯಾಗಿದೆ. ಈಗ ಮಕ್ಕಳು ತಂದೆಯ ಮೇಲೆ ಈ ಯಾವ ರೀತಿ ಅವಲಂಬನೆಯಾಗಿರುತ್ತಾರೋ ಅದೇ ರೀತಿ ಒಂದು ದೇಶದಿಂದ ಇನ್ನೊಂದು ದೇಶ ಯಾವುದೋ ಒಂದು ಉತ್ಪಾದನೆ ಬೆಳೆಗಳ ಸಲುವಾಗಿ ಅವಲಂಬಿತವಾಗಿವೆ. ಈ ಒಂದು ಅವಲಂಬಿತವಾಗಿರುವಂತಹ ಒಂದು ನಮಗೆ ಪರಸ್ ವಿವರಣೆಯನ್ನು ಒಂದು ಈ ಅರ್ಥಶಾಸ್ತ್ರವನ್ನು ನಮಗೆ ಅರ್ಥಶಾಸ್ತ್ರದ ಅಧ್ಯಯನವು ನಮಗೆ ವಿವರಣೆಯನ್ನು ನೀಡುತ್ತೆ. ಹಿಂದುಳಿದ ದೇಶಗಳಿಗೆ ವಿಶೇಷ ಮಹತ್ವ. ಹಿಂದುಳಿದಿರುವ ದೇಶಗಳು ಅಂದರೆ ಯಾವುದೇ ಒಂದು ಅಭಿವೃದ್ಧಿ ಹೊಂದಿರಬೇಕಂದ್ರೆ ಮೊದಲು ಆರ್ಥಿಕವಾಗಿ ಅಭಿವೃದ್ಧಿ ಹೊಂದಿರಲೇಬೇಕು. ಈ ರೀತಿಯಾಗಿ ಹಿಂದೆಳು ಹಿಂದೆ ಉಳಿದಿರುವಂತಹ ದೇಶಗಳಿಗೆ ಈ ಅರ್ಥವ್ಯವಸ್ಥೆಯ ಅಧ್ಯಯನವು ವಿಶೇಷವಾದ ಒಂದು ಮಹತ್ವವನ್ನು ನೀಡಿ ಆ ದೇಶಗಳನ್ನು ಮುಂದುವರಿಸಲು, ಅಭಿವೃದ್ಧಿ ಹೊಂದಲು ಆರ್ಥಿಕ ವ್ಯವಸ್ಥೆ ಸು ಸುವ್ಯವಸ್ಥೆಯಿಂದ ನಡೆಯಲು ಈ ಒಂದು ಹಿಂದುಳಿದ ದೇಶಗಳಿಗೆ ವಿಶೇಷ ಮಹತ್ವವನ್ನು ಅರ್ಥಶಾಸ್ತ್ರದ ಮಹತ್ವದ ಅಧ್ಯಯನ ನೀಡುತ್ತದೆ. ಇನ್ನು ಹತ್ತನೇ ನಾವು ಅಂಶವನ್ನು ನೋಡಿದಾಗ ವಿವಿಧ ದೇಶಗಳ ನಡುವೆ ಸಹಕಾರ. ವಿವಿಧ ದೇಶಗಳ ನಡುವೆ ಸಹಕಾರ ಅಂದರೆ ಇಪ್ಪತ್ತೊಂದನೇ ಶತಮಾನದಲ್ಲಿ ನಾವು ವಿಶಿಷ್ಟ ಸಮಸ್ಯೆಗಳನ್ನು ಎದುರಿಸುತ್ತಿದ್ದೇವೆ. ಅವುಗಳನ್ನು ಮುಖ್ಯವಾಗಿ ಸುಸ್ಥಿರ ಅಭಿವೃದ್ಧಿ ಸಾಧನೆ, ಹವಾಮಾನ ವೈಪರೀತ್ಯ ತಡೆಗಟ್ಟಲು, ಕೋವಿಡ್ ಹತ್ತೊಂಬತ್ತು ನಂತರ ಮಾರಕ ಸಾಂಕ್ರಾಮಿಕ ಹತೋಟಿ, ಭಯೋತ್ಪಾದನೆ, ಇಂತಹ ಒಂದು ಎಲ್ಲ ವಿವಿಧ ದೇಶಗಳ ನಡುವೆ ಒಂದು ನಡೆಯುವಂತಹ ಭಯೋತ್ಪಾದನೆಯಾಗಲಿ, ಕೋವಿಡ್ ಬಗ್ಗೆ ಆಗಲಿ, ಒಂದು ಇಪ್ಪತ್ತೊಂದನೇ ಶತಮಾನದಲ್ಲಿ ಇರುವಂತಹ ಸಮಸ್ಯೆಗಳಾಗಲಿ ನಿಭಾಯಿಸಿಕೊಳ್ಳಲು ಸಹ ಪರಸ್ಪರ ಒಂದು ದೇಶ ಇನ್ನೊಂದು ದೇಶಕ್ಕೆ ಸಹಕಾರ ಮಾಡುತ್ತದೆ. ಈಗಲೂ ಒಂದು ದೇಶದಲ್ಲಿ ಒಂದು ಸಮಸ್ಯೆ ಇದ್ದರೆ ಇನ್ನೊಂದು ದೇಶದಲ್ಲಿ ಇನ್ನೊಂದು ಥರ ಸಮಸ್ಯೆಗಳಿರುತ್ತೆ. ಈ ರೀತಿಯಾಗಿ ಒಂದು ದೇಶ ಇನ್ನೊಂದು ಸಮಸ್ಯೆಯನ್ನು, ಒಂದು ದೇಶದಲ್ಲಿ ಒಂದು ಸಮಸ್ಯೆಯನ್ನು ಬಗೆಹರಿಸ್ಕೊಳ್ಬೇಕಂದ್ರೆ ಇನ್ನೊಂದು ದೇಶದ ಸಹಕಾರವನ್ನು ಪಡೆಯುತ್ತದೆ. ಒಂದು ಒಂದು ಸ ವಿವಿಧ ದೇಶಗಳು ತಮ್ಮ ತಮ್ಮ ಒಂದು ಅವಸರಕ್ಕಾಗಿ, ತಮ್ಮ ಒಂದು ಸಮಸ್ಯೆಗಳ ಬಗೆಹರಿಸಿಕೊಳ್ಳೋಕ್ಕಾಗಿ ಒಂದು ದೇಶ ಇನ್ನೊಂದು ದೇಶಕ್ಕೆ ಸಹಕಾರ ನೀಡುತ್ತದೆ. ಈ ಒಂದು ನೀಡುವಂತಹ ಸಹಕಾರದ ಅಂಶವನ್ನು ಅರ್ಥಶಾಸ್ತ್ರದ ಅಧ್ಯಯನ ಮಹತ್ವದಲ್ಲಿ ನಾವು ನೋಡಬಹುದು. ಆರ್ಥಿಕ ಅಭಿವೃದ್ಧಿ ಸಾಧನೆ. ಅರ್ಥಶಾಸ್ತ್ರ ಅಭ್ ಯಾಕೆ ಅಭ್ಯಾಸಿಸಬೇಕು ಅಂತೇಳಿ ಕೂಡ ತಮಗೆ ಪ್ರಶ್ನೆ ಕೇಳ್ತಾರೆ. ನಾನು ಈಗ ಹೇಳ್ತಾ ಇದ್ದೀನಿ ಕೊನೆಯದಾಗಿ ಕೊನೆಯದಲ್ಲಿ ಅರ್ಥಶಾಸ್ತ್ರದ ಮಹತ್ವವನ್ನು ಕೇಳ್ಬೋದು, ಅಥವಾ ಅದೇ ಪ್ರಶ್ನೆಯನ್ನು ನಿಮಗೆ ತಿರ್ಗಾ ಮರಿಗೆ ಕೇಳ್ಬೋದು. ಏನು ಅಂಥೇಳಿ, ಅರ್ಥಶಾಸ್ತ್ರವನ್ನು ನಾವು ಏಕೆ ಅಭ್ಯಾಸಿಸಬೇಕು, ಏಕೆ ಅಭ್ಯಾಸಿಸಬೇಕು ಅಂದ್ರೂ ಒಂದೇ, ಅರ್ಥಶಾಸ್ತ್ರ ಅಧ್ಯಯನದ ಮಹತ್ವ ಹೇಳಿ ಅಂದ್ರೂ ಒಂದೇ. ಏಕೆ ಅಭ್ಯಾ ಅಭ್ಯಾಸ ಮಾಡಬೇಕು ಅಂತಂದಾಗ ಇವೆಲ್ಲ ಪಾಯಿಂಟ್ಸ್ಗಳು ಅಲ್ಲಿ ಬರುತ್ತೆ. ಈ ಎಲ್ಲ ಒಂದು ಅಂಶಗಳ ವಿವರಣೆಯನ್ನು ಒಳಗೊಂಡಿದೆ. ಹಾಗಾಗಿ ನಾವು ಆರ್ಥಿಕ ಒಂದು ಅರ್ಥಶಾಸ್ತ್ರದ ಅಧ್ಯಯನವನ್ನು ಅಭ್ಯಾಸಿಸಬೇಕು ಅಂಥೇಳಿ ನಾವು ಉತ್ತರವನ್ನು ನೀಡಬಹುದು. ಅದೇ ರೀತಿಯಾಗಿ ಅರ್ಥಶಾಸ್ತ್ರ ಅಧ್ಯಯನದ ಮಹತ್ವವನ್ನು ನೀಡ್ರಿ ಅಂತ ಹೇಳಿದಾಗ ಕೂಡ ನಾವು ಈ ಅಂಶಗಳನ್ನೇ ಬರೆದು ಇದರ ವಿವರಣೆಯನ್ನು ನೀಡಿ, ಈ ಆದ್ದರಿಂದ ಈ ಎಲ್ಲ ಅಂಶಗಳಿಂದ ಅರ್ಥಶಾಸ್ತ್ರದ ಅಧ್ಯಯನದ ಮಹತ್ವ ಇದೆ, ಬಹಳ ಮುಖ್ಯವಾಗಿದೆ ನಮ್ಮೆಲ್ಲರಿಗೂ ಅಂಥೇಳಿ ತಾವು ಉತ್ತರಣೆಯನ್ನು ಉತ್ತರೆಯನ್ನು ಉತ್ತರವನ್ನು ನೀಡಬಹುದು. ಆರ್ಥಿಕ ಅಭಿವೃದ್ಧಿಯ ಸಾಧನೆ. ಈ ಅರ್ಥಶಾಸ್ತ್ರ ಅಧ್ಯಯನವೇ ಆರ್ಥಿಕ ಅಭಿವೃದ್ಧಿ ಸಾಧನೆ ಮಾಡಲು ಅನೇಕ ಒಂದು ಸಾಧನೆಗಳನ್ನು ಮಾಡಲಾಗಿದೆ. ಆ ಒಂದು ಸಾಧನೆಗಳನ್ನು ನಮಗೆ ವಿವರಣೆಯಾಗಿ ನೀಡುತ್ತದೆ. ಈ ಸಾಧನೆ ಮಾಡಲು ಈ ಅರ್ಥಶಾಸ್ತ್ರವು ಅನೇಕ ಒಂದು ವಿಷಯಗಳ ಬಗ್ಗೆ, ಆರ್ಥಿಕ ವಿಷಯಗಳ ಬಗ್ಗೆ ಅಧ್ಯಯನವನ್ನು ಮಾಡುತ್ತದೆ. ಅಧ್ಯಯನ ಮಾಡಿ ಆರ್ಥಿಕ ಅಭಿವೃದ್ಧಿ ಹೇಗೆ ಸಾಧನೆ ಮಾಡಬೇಕು ಅಂತೇಳಿ ಕೂಡ ನಮಗೆ ಇಲ್ಲಿ ಮಹತ್ವದಲ್ಲಿ ತಿಳಿಸಿಕೊಡುತ್ತದೆ. ಇನ್ನು ತಂತ್ರಜ್ಞಾನ ವರ್ಗಾವಣೆ. ತಂತ್ರಜ್ಞಾನ ವರ್ಗಾವಣೆಯನ್ನು ಅರ್ಥಶಾಸ್ತ್ರದಲ್ಲಿ ಹೇಗೆ ಉಪಯೋಗಿಸಿಕೊಳ್ಳಬೇಕು, ಆ ಒಂದು ತಂತ್ರಜ್ಞಾನಗಳಿಂದ ಆರ್ಥಿಕ ವ್ಯವ ಆರ್ಥಿಕ ವ್ಯವಸ್ಥೆಯನ್ನು ಹೇಗೆ ಅಭಿವೃದ್ಧಿಪಡಿಸ್ಕೊಳ್ಬೇಕು ಅಂತೇಳಿ ನಮಗೆ ಈ ಅರ್ಥಶಾಸ್ತ್ರದ ಅಧ್ಯಯನದ ಮಹತ್ವದಲ್ಲಿ ನಮಗೆ ತಿಳಿಸಿಕೊಡುತ್ತದೆ.
ಇಲ್ಲಿಯವರೆಗೆ ನಾವು ಒಂದು ಅರ್ಥಶಾಸ್ತ್ರದ ಮ ಅಧ್ಯಯನದ ಮಹತ್ವವನ್ನು ತಿಳ್ಕೊಂಡಿದ್ದೀವಿ. ನಿಮಗೆ ಹೇಳಿದ್ದೀನಿ, ಈ ಒಂದು ಅರ್ಥಶಾಸ್ತ್ರ ಅಧ್ಯಯನದ ಮಹತ್ವವನ್ನು ವಿವರಿಸಿ ಅಥವಾ ಅರ್ಥಶಾಸ್ತ್ರವನ್ನು ಅಧ್ಯಯನವನ್ನು ಏಕೆ ಅಭ್ಯಾಸಿಸಬೇಕು ಅಂತ ಕೇಳಿದಾಗ್ಲೂ ಈ ಎಲ್ಲ ಒಂದು ಅಂಶಗಳನ್ನು ಬರೆದು ತಾವು ವಿವರಣೆಯನ್ನು ನೀಡಿದರೆ ಉತ್ತರವನ್ನು ಅಲ್ಲಿ ಸಿಗುತ್ತೆ. ಏನು ಅಂದರೆ ಅರ್ಥಶಾಸ್ತ್ರ ಏಕೆ ಅಭ್ಯಾಸಿಸಬೇಕು ಎಂದರೆ ಈ ಎಲ್ಲ ಪಾಯಿಂಟ್ಸ್ಗಳನ್ನು ಹೊಂದಿದೆ, ಹಾಗಾಗಿ ಇವೆಲ್ಲ ಪಾಯಿಂಟ್ಸ್ನ ಮೆನ್ಷನ್ ಮಾಡಿ ತಾವು ಉತ್ತರವನ್ನು ನೀಡಿದರೆ ಈ ಅರ್ಥಶಾಸ್ತ್ರದ ಮಹತ್ವಕ್ಕೂ ಉತ್ತರ ಸಿಗುತ್ತೆ, ಅರ್ಥಶಾಸ್ತ್ರ ಏಕೆ ಅಭ್ಯಸಿಸಬೇಕು ಎಂಬ ಒಂದು ಪ್ರಶ್ನೆಗೂ ಉತ್ತರ ಇದೇ ಬರುತ್ತೆ. ಇದು ಅದರಲ್ಲಿ ಹತ್ತು ಅಂಕಗಳಿಗೆ ಪ್ರಶ್ನೆ ಬರುತ್ತೆ. ಹಾಗಾಗಿ ಇಲ್ಲಿ ಹನ್ನೆರಡು ಪಾಯಿಂಟ್ಸ್ಗಳಿದ್ದಾವೆ. ಇದರಲ್ಲಿ ಯಾವುದನ್ನೂ ಬಿಡದೆ ಪ್ರತಿಯೊಂದನ್ನು ಮೆನ್ಷನ್ ಮಾಡಿ ಪ್ರತಿಯೊಂದರ ವಿವರಣೆಯನ್ನು ತಾವು ನೀಡಿದಾಗ ಮಾತ್ರ ತಮಗೆ ಹತ್ತಕ್ಕೆ ಹತ್ತು ಅಂಕಗಳು ಸಿಗಬಹುದು. ಇನ್ನು ನಾನು ಇಲ್ಲಿಯವರೆಗೆ ಏನು ಹೇಳಿದ್ದೀನೋ ತಾವೆಲ್ಲರೂ ಗಮನ ಕೊಟ್ಟು ಕೇಳಿದ್ದೀರ ಅಂತ ಅಂದ್ಕೊಳ್ತಾ ಇದ್ದೀನಿ. ಈಗ ಇನ್ನು ಏನಂದರೆ ಈ ಒಂದು ಅಧ್ಯಯನ ಮುಗಿದಿದೆ. ಮೂಲಭೂತ ಅರ್ಥಶಾಸ್ತ್ರದಲ್ಲಿ ಮೊದಲನೇ ಅಧ್ಯಾಯ ಅರ್ಥಶಾಸ್ತ್ರದ ಸ್ವರೂಪ ವ್ಯಾಪ್ತಿಯ ಒಂದು ಅಧ್ಯಯನ ಇಂದಿಗೆ ಮುಗಿದಿದೆ. ಆದರೆ ಈ ಒಂದು ಅಧ್ಯಯನಗಳಲ್ಲಿ ಪರೀಕ್ಷೆಗೆ ಖಂಡಿತವಾಗ್ಲೂ ಬರುವಂತಹ ಒಂದು ಪ್ರಶ್ನೆಗಳನ್ನು, ಉತ್ತರಗಳನ್ನು ತಮಗೆ ಮುಂದಿನ ಒಂದು ತರಗತಿಯಲ್ಲಿ ನೀಡಲು ಇಚ್ಛಿಸುತ್ತಿ ಇಚ್ಛಿಸುತ್ತೇನೆ. ತಪ್ಪದೇ ಮುಂದಿನ ವಿಡಿಯೋ ಕೂಡ ತಾವು ನೋಡಿ, ನೋಡಿದಾಗ ಈ ಅಧ್ಯಾಯವನ್ನು ಏನು ನೀವು ಇಲ್ಲಿಯವರೆಗೆ ನೋಡಿದ್ದೀರಿ, ಕೇಳಿದ್ದೀರಿ, ಈಗ ನಾನು ಕೊಡುವಂತಹ ಒಂದು ಪ್ರಶ್ನೆ ಉತ್ತರಗಳನ್ನು ಖಂಡಿತವಾಗ್ಲೂ ತಾವು ಬರ್ಕೊಂಡ್ರೆ, ಓದ್ಕೊಂಡ್ರೆ ಮಾತ್ರ ಪರೀಕ್ಷೆಗೆ ನೂರಕ್ಕೆ ತೊಂಬತ್ತು ತೊಂಬತ್ತೈದು ಅಂಕಗಳು ಮಾತ್ರ ಈ ಒಂದು ಅಧ್ಯಾಯದಲ್ಲಿ ತಗೊಳ್ಳೋಕ್ಕೆ ಸಾಧ್ಯವಾಗುತ್ತೆ. ಈ ಅಧ್ಯಯನದ ಒಂದು ನೂರು ಅಂಕಗಳ ಹೇಳಿದರೆ ತಮಗೆ ತೊಂಬತ್ತು ಅಂಕಗಳು ಈ ಯಾವುದೇ ಪ್ರಶ್ನೆ ಕೇಳಿ ಈ ಒಂದು ಅಧ್ಯಯನದಲ್ಲಿ ತಾವು ಎಲ್ಲ ಒಂದು ಪ್ರಶ್ನೆಗಳಿಗೆ ಉತ್ತರವನ್ನು ನೀಡುವಂತಹ ಒಂದು ಪಾಯಿಂಟ್ಸನ್ನು ತಮಗೆ ಮುಂದಿನ ಒಂದು ತರಗತಿಯಲ್ಲಿ ನೀಡುತ್ತಿದ್ದೇನೆ. ಹಾಗಾಗಿ ಯಾರೂ ತಪ್ಪದೇ ತಪ್ಪಿಸ್ಬೇಡಿ ನನ್ನ ಒಂದು ತರಗತಿಯನ್ನು, ಕ್ಲಾಸ್ಗಳನ್ನು. ಮುಂದಿನ ತರಗತಿಯಲ್ಲಿ ನಿಮಗೆ ಬೇಕಾಗಿರುವಂತಹ ಒಂದು ಈ ಒಂದು ಅಧ್ಯಯನದಲ್ಲಿ ಪ್ರಮುಖವಾದಂತಹ ಒಂದು ಪ್ರಶ್ನೆಗಳು, ಉತ್ತರಗಳನ್ನು ತಮಗೆ ನೀಡುತ್ತೇನೆ. ಆದ್ದರಿಂದ ಇಲ್ಲಿಯವರೆಗೆ ನನ್ನ ಒಂದು ತರಗತಿಯನ್ನು ಕೇಳಿದಂತಹ ತಮ್ಮೆಲ್ಲರಿಗೂ ಧನ್ಯವಾದಗಳು. ಇನ್ನೊಮ್ಮೆ ನನ್ನ ಒಂದು ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ತಮ್ಮ ಒಂದು ಫ್ರೆಂಡ್ಸ್ ವಿದ್ಯಾರ್ಥಿಗಳಿಗೆ ಎಲ್ಲರಿಗೂ ಶೇರ್ ಮಾಡಿ, ಎಲ್ರಿಗೂ ಉಪಯೋಗವಾಗಲಿ ನನ್ನ ಒಂದು ತರಗತಿಗಳಂತ ಹೇಳಿ ನಾನು ಇಲ್ಲಿಗೆ ನನ್ನ ಒಂದು ತರಗತಿಯನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದ.